ಜಾತಿ, ಧರ್ಮ, ಭೇದ ಭಾವ ಎಲ್ಲದಕ್ಕೂ ಮೀರಿದ್ದು ತಾಯಿಯ ಪ್ರೀತಿ. ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Pulse of Public, ನಾನು ನಿಮ್ಮ ಶಯಾನ್. ಸ್ನೇಹಿತರೆ, ನಿನ್ನೆ ನಡೆದ ಘಟನೆ ತಾಯಿಯ ಪ್ರೀತಿಗೆ ಸಾಕ್ಷ್ಯವಾಗಿದೆ. ಏನಿದು ಘಟನೆ, ಇವೆಲ್ಲರ ಕುರಿತು ಮಾಹಿತಿ ಈ ವಿಡಿಯೋ ಮುಖಾಂತರ ನೀಡುತ್ತಾ ಹೋಗುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ಅದೊಂದು ಭೀಕರ ಅಪಘಾತ ನಡೆದಿದ್ದು ಸಂಜೆ 4:30ಕ್ಕೆ ಪುತ್ತೂರು ಹೊರವಲಯದ ಪರ್ಪುಂಜ ಬಳಿ ರಿಕ್ಷಾ ಕಾರು ಡಿಕ್ಕಿಯಾಗಿ ರಿಕ್ಷಾದಲ್ಲಿದ್ದ 4.5 ವರ್ಷದ ಪ್ರಾಯದ ಮಗು ಶಾಜಾ ಫಾತಿಮಾ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಆಕೆಯ ತಂದೆ ರಿಕ್ಷಾ ಚಾಲಕ ಹನೀಫ್ ಬನ್ನೂರ್, ಅವರ ತಾಯಿ, ಪತ್ನಿ, ಇನ್ನೊಂದು ಮಗು ನಾದಿನಿ ಮತ್ತು ನಾದಿನಿಯ 3 ತಿಂಗಳಿನ ಮಗು ಗಂಭೀರ ಗಾಯಗೊಂಡಿತ್ತು. ಶಾಜಾ ಫಾತಿಮಾ ಸ್ಥಳದಲ್ಲೇ ಮೃತಪಟ್ಟಿದ್ದರೆ, ಮಗುವಿನ ಅಜ್ಜಿ ಜುಲೇಖಾ ರಾತ್ರಿ ಮಂಗಳೂರಿನ ಆಸ್ಪತ್ರೆಯಲ್ಲಿ ಕೊನೆಯುಸಿರು ಸೆಳೆದರು. ಇಬ್ಬರನ್ನು ಮಂಗಳೂರಿಗೆ ಕಳಿಸಿದ್ದರೆ, ಉಳಿದವರನ್ನು ಸಂಪ್ಯದ ಆಸ್ಪತ್ರೆಗೆ ತರಲಾಯಿತು. ಮನೆ ಸದಸ್ಯರ ಜತೆ ಕಟೀಲು ದೇಗುಲಕ್ಕೆ ಹೋಗಲು ಸಿದ್ಧತೆ ನಡೆಸುತ್ತಿದ್ದ ಸಾಲ್ವರ ನಿವಾಸಿ ಚಂದ್ರಪ್ರಭಾ ಗೌಡ ಸುದ್ದಿ ಕೇಳಿ ತಕ್ಷಣ ಕಟೀಲು ಪ್ರವಾಸ ರದ್ದು ಮಾಡಿ ಆಸ್ಪತ್ರೆಗೆ ಧಾವಿಸಿದ್ದರು. ಅಳುತ್ತಿದ್ದ 3 ತಿಂಗಳಿನ ಮಗುವನ್ನು ಕಂಡು ಕರುಣೆ ತೋರಿಸಿದ್ದರು. ಸಿಟಿ ಸ್ಕ್ಯಾನ್ ಮಾಡಿಸುವ ಅನಿವಾರ್ಯತೆ ಇದ್ದು, ಆಸ್ಪತ್ರೆಯಲ್ಲಿ ತಾಂತ್ರಿಕ ಸಮಸ್ಯೆ ಇರುವುದನ್ನು ಕಂಡು ಚಂದ್ರಪ್ರಭಾ ಮಗುವಿನ ತಾಯಿ ಐಸಿಯುನಲ್ಲೂ ಕೂಡ ಗಮನಿಸಿ ತಕ್ಷಣ ಕಾರ್ಯವನ್ನು ನಿರ್ವಹಿಸಲು ವೈದ್ಯರನ್ನು ಸೂಚಿಸಿದರು. ಮಗುವನ್ನು ಎತ್ತಿಕೊಂಡು ಆಂಬ್ಯುಲೆನ್ಸ್ ಹತ್ತಿದರು. ಸಿಟಿ ಸ್ಕ್ಯಾನ್ ಮಾಡಿಸಲು ನಗರದ 2 ಆಸ್ಪತ್ರೆಗೆ ಸುತ್ತಾಡಿ ಅಲ್ಲಿ ಸಮಸ್ಯೆ ಇರುವುದನ್ನು ಕಂಡು ಇನ್ನೊಂದು ಸೆಂಟರಿಗೆ ತೆರಳಿ ಸ್ಕ್ಯಾನಿಂಗ್ ಮಾಡಿಸಿ ಬಿಲ್ ಪಾವತಿಸಿ ಮತ್ತೆ ತಾಯಿ ಚಿಕಿತ್ಸೆ ಪಡೆಯುತ್ತಿದ್ದ ಆಸ್ಪತ್ರೆಗೆ ಕರೆತಂದಿದ್ದರು. ಹಾಲಿನ ಪುಡಿ ತರಿಸಿ ಮಗುವಿಗೆ ಕುಡಿಸಿ ಆರೈಕೆ ಮಾಡಿದ್ದರು. ಮಗು ಅಪಾಯದಿಂದ ಪಾರಾಗಿದ್ದು, ಗಾಯಾಳುಗಳನ್ನು ಕರೆತಂದ ಸುದ್ದಿ ಕೇಳಿ ಆಂಬ್ಯುಲೆನ್ಸ್ ಸಹಿತ ಆಸ್ಪತ್ರೆಗೆ ಬಂದಿದೆ. ಮಗುವನ್ನು ಎತ್ತಿಕೊಂಡು ಬಂದ ಮಹಿಳೆಯೊಬ್ಬರು ತುರ್ತು ಸಿಟಿ ಸ್ಕ್ಯಾನ್ ಮಾಡಿಸಲು ಕರ್ಕೊಂಡು ಹೋಗಿ ಎಂದರು. ಮರು ಮಾತನಾಡದೆ ಕರ್ತವ್ಯ ಪಾಲಿಸದೆ ಎಲ್ಲ ಮುಗಿಸಿ ಬಂದಾಗ ಆಸ್ಪತ್ರೆಯ ವಠಾರದಲ್ಲಿ ಒಂದಿಷ್ಟು ಮಹಿಳೆಯರು ಬುರ್ಖಾ ಧರಿಸಿ ನಿಂತಿದ್ದರು. ಮಗುವಿಗಾಗಿ ಕಂಡು ಕಾಯುತ್ತಿದ್ದರು. ಆಗಲೇ ಗೊತ್ತಾಗಿದ್ದು ಆ ಶಿಶುವಿನ ತಾಯಿ ಅವರಲ್ಲ ಎಂದು. ಅವರ ಮುಖದಲ್ಲಿದ್ದ ದುಗುಡ, ಧಾವಂತ, ವಾತ್ಸಲ್ಯ, ಆರೈಕೆ ಮಾಡುವ ರೀತಿ ಎಲ್ಲ ಕಂಡಾಗ ಗೊತ್ತಾಗಿದ್ದು ಮಗುವನ್ನು ಅವರು ಎಷ್ಟು ಪ್ರೀತಿಯಾಗಿ ತನ್ನದೇ ಮಗುವಿನ ಥರ ನೋಡಿಕೊಂಡರು ಎಂದು. ಮತ್ತೆ ಗೊತ್ತಾಯಿತು ಆ ಹೆಸರು ಚಂದ್ರಪ್ರಭಾ ಗೌಡ ಎಂದು. ಜಾತಿ ಧರ್ಮ ಎಲ್ಲ ಮೀರಿ ಇವರು ತೋರಿದ ಮಾತೃ ಹೃದಯ ಸ್ಪಂದನೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪೋಸ್ಟ್ಗಳು ಟ್ರೆಂಡಿಂಗ್ ಆಗಿ ನಡೀತಿದೆ. ಈ ತಾಯಿಗೆ ಒಂದು ಸಲಾಂ. ಲಕ್ಷಾಂತರ ಲೈಕುಗಳು ಬರ್ತಿದೆ. 14 ವರ್ಷಗಳಿಂದ ಆಂಬ್ಯುಲೆನ್ಸ್ ಸೇವೆಯಲ್ಲಿದ್ದ ಆಂಬ್ಯುಲೆನ್ಸ್ ಚಾಲಕರು ಕೂಡ ಈ ಒಂದು ತಾಯಿಗೆ ತನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಗೆ ಬಂದಾಗ ಮಗುವಿನ ಸ್ಥಿತಿ ಕಂಡು ಭಯಾನಕವಾಗಿತ್ತು. ತಾಯಿ ಸ್ಥಿರ ಗಂಭೀರವಾಗಿತ್ತು. ಗಂಡಸರ ಕೈಯಲ್ಲಿದ್ದ ಮಗು ಕೂಡ ಕಂಟ್ರೋಲ್ ಕೂಡ ಆಗ್ತಿರಲಿಲ್ಲ. ಎಂಥ ಓರ್ವ ತಾಯಿಯ ಕರುಣೆ, ಕರ್ತವ್ಯ ಎಲ್ಲವೂ ಸಮಾಜಕ್ಕೆ ಪ್ರೇರಣೆಯಾಗಿ ನಿಂತಿದೆ. ಅಂತ ಚಂದ್ರಪ್ರಭಾ ಗೌಡರವರಿಗೆ Pulse of Public ತಂಡದ ವತಿಯಿಂದ ಓರ್ವ ಸಲಾಂ ಅಂತ ಹೇಳುತ್ತೇನೆ.
ಸೊ ವೀಕ್ಷಕರೇ, ನೋಡಿದ್ರಲ್ಲ ಓರ್ವ ತಾಯಿಯ ಪ್ರೀತಿ ಹೇಗಿರುತ್ತೆ ಎಂದು. ಸೊ ವೀಕ್ಷಕರೇ, ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ like ಮಾಡಿ, ತಪ್ಪದೆ share ಮಾಡಿ. ಯಾಕಂದರೆ ಎಲ್ಲದಕ್ಕೂ ಮೀರಿರುವ ಪ್ರೀತಿ ಅಂದರೆ ಅದು ತಾಯಿಯ ಪ್ರೀತಿ. ಸೊ ನಾವೆಲ್ಲರೂ ಕೂಡ ಪ್ರೀತಿಯ ಸಂದೇಶವನ್ನು ಸಾರೋಣ, ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋಣ ಎನ್ನುವ ಮುಖಾಂತರ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದ.